ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ವ್ಲಾಗ್ ಹಾಕಿ, ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ. ನೋಡಿ, ಇವತ್ತಿನ ವ್ಲಾಗಿಂದ ಸ್ವಲ್ಪ ಕಂಟಿನ್ಯೂಯಸ್ ಆಗಿ ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಹಾಕ್ತೀನಿ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬ ಬಂತು. ನಾನು ಯಾವ ರೀತಿ ಹಬ್ಬ ಮಾಡ್ತೀನಿ ಮತ್ತು ಏನೇನು ಡೆಕೋರೇಷನ್ ಎಲ್ಲ ಮಾಡ್ತೀನಿ ಅನ್ನೋದನ್ನು ಇದು ಈ ವಿಡಿಯೋದಲ್ಲಿ, ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನೆಕ್ಸ್ಟ್ ವಿಡಿಯೋಗಳಲ್ಲೆಲ್ಲ ವರಮಹಾಲಕ್ಷ್ಮಿ ಡೆಕೋರೇಷನು ಮತ್ತು ವರಮಹಾಲಕ್ಷ್ಮಿ ಶಾಪಿಂಗು ಎಲ್ಲ ಇರುತ್ತೆ. ಇನ್ನು ಬಂದು ಈ ವಿಡಿಯೋದಲ್ಲಿ ಏನಪ್ಪ ವಿಡಿಯೋ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ಅಂತ ಅಂದರೆ, ಬೆಂಗಳೂರಿಗೆ ಹೋಗಿದ್ವಿ ನಾವು. ಅಂದರೆ ನಾನು ಸ್ಯಾರಿ ಬಿಸ್ನೆಸ್ಸು ಮತ್ತು ಡ್ರೆಸ್ಸಸ್ ಬಿಸ್ನೆಸ್ ಮಾಡ್ತಿರೋದು ನಿಮಗೆಲ್ಲ ಗೊತ್ತೇ ಇದೆ. ಫಸ್ಟ್ ಟೈಮ್ ನಾವು ಮೆಟ್ರೋದಲ್ಲಿ ಹೋದಂಥ ಎಕ್ಸ್ಪೀರಿಯೆನ್ಸು ತುಂಬ ಅಂದರೆ ತುಂಬ ಖುಷಿ ಆಯಿತು. ತುಂಬ ಅಂದರೆ ತುಂಬ ಇಷ್ಟ ಆಯಿತು, ತುಂಬಾ ಇಷ್ಟ ಆಯಿತು. ಮೆಟ್ರೋ ಬೆಸ್ಟ್ ಅಂದರೆ ಬೆಸ್ಟು. ನಾವು ಒಂದು ಸಲನೂ ಮೆಟ್ರೋದಲ್ಲಿ ಹೋಗಿರಲಿಲ್ಲ. ಯಾವತ್ತು ಎಲ್ಲೇ ಹೋದರೂ ನಾವು ಕಾರಲ್ಲೇ ಹೋಗ್ತಿದ್ದಿದ್ದು, ನಮ್ಮ ಮನೆಯವರೇ ಡ್ರೈವಿಂಗು. ಮತ್ತು ಬಟ್ಟೆಗೂ ಅಷ್ಟೇ, ನಾನು ಚಿಕ್ಕಪೇಟೆ ಹೋಗ್ಬೇಕಂದ್ರೂ ಕಾರಲ್ಲೇ ಕರ್ಕೊಂಡು ಹೋಗೋರು ಮತ್ತು ಐಟಮ್ನ ತೊಗೊಂಡು ಬರೋವು. ನೋಡೋಣ, ಇದು ಒಂದು ಸಲ ಮೆಟ್ರೋ ಸ್ಟೇಷನಲ್ಲಿ ಕಾರ್ ಪಾರ್ಕ್ ಮಾಡಿಬಿಟ್ಟು ಮೆಟ್ರೋದಲ್ಲಿ ಹೋಗ್ಬಿಟ್ಟು ಬರೋಣಪ್ಪ, ನೋಡೋಣ ಹೆಂಗಿರುತ್ತೆ ನೋಡೋಣ ಅಂತ ಹೋದ್ವಿ. ಬೆಸ್ಟ್ ಅಂದರೆ ಬೆಸ್ಟ್ ಅನ್ನಿಸ್ತು ನಿಜ, ತುಂಬಾ ಖುಷಿ ಆಯಿತು. ಈ ವಿಡಿಯೋ ತಗೊಂಡು ಆಲೇ ಒಂದು 15 ಡೇಸ್ ಆಯಿತು.
ಹ್ಮ್. ಎಷ್ಟು ಖುಷಿ ಆಗ್ಬಿಡೋಣ.
ಈಗ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಬಟ್ ಈ ಮೆಟ್ರೋಗೆ ಹೋಗಿ ಬಂದಮೇಲೆ ಮತ್ತೆ ನಾನು 4-5 ಸರಿ ಮೆಟ್ರೋದಲ್ಲೇ ಓಡಾಡಿದ್ದೀನಿ.
ನಾನು ಮಾತ್ರ ಕರ್ಕೊಂಡೋಗಿಲ್ಲ ನೀವು. ನಾ ಇನ್ನೊಂದ್ಸಲ ಹೋದಾಗ ನಾನು ಬರ್ತೀನಿ.
ಮತ್ತು ಬೆಂಗಳೂರಿಗೆ ಐಟಮ್ಗೆ ಹೋಗಿ ಬಂದು ಟ್ರೈನಲ್ಲಿ ಹೋಗಿ, ಅಲ್ಲಿಂದ ಟ್ರೈನಿಂದ ಮೆಟ್ರೋಗೆ ಹೋಗಿ ತುಂಬಾ ಚೆನ್ನಾಗಿತ್ತು.
ಎಲ್ಲಿ? ಫುಲ್ಲ. ಅಷ್ಟೊಂದು ಕಾಣ.
ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಆಮೇಲೆ ಹೆಣ್ಮಕ್ಳಿಗಂತೂ ಬೆಸ್ಟ್ ಅನ್ನಿಸ್ತು.
ಆಯ್ತಲ್ಲಿ.
ಎಷ್ಟು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ ಅಂತಂದರೆ, ಈ ನೋಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ಫ್ಲೈಟಲ್ಲಿ ಹೋದಷ್ಟು ಖುಷಿ ಆಯಿತು. ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಹ್ಮ್.
ಅಲ್ಲಿ ಟಿಕೆಟ್ ತಗೊಳ್ಳೋದಾಗಲಿ, ಕೌಂಟ್ರುಗಳು ಎಲ್ಲ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಅಂತಂದರೆ, ತುಂಬ ಅಂದರೆ ತುಂಬ ಅನುಕೂಲಕರವಾದಂಥ ಈ ನಮ್ಮ ಮೆಟ್ರೋನ ಮಾಡಿದ್ದಾರೆ ಬೆಂಗಳೂರಲ್ಲಿ.
<laughs> ಇನ್ನೊಂದು ಮೆಟ್ರೋ ಆಯ್ತು.
ತುಂಬಾ ಖುಷಿ ಆಯಿತು. ಆ ಮೆಟ್ರೋದಲ್ಲಿ ಬರುವಂಥ ನಮ್ಮ ಏನಿದ್ದಾರೆ ಅಪರ್ಣ ಅವ್ರದ್ದು ವಾಯ್ಸ್ ಅಂತೂ ಕೇಳ್ತಿದ್ರೆ ನನಗೆ ನಿಜವಾಗ್ಲೂ ಎಷ್ಟು ನೆನಪು ಬಂದರು ಅಂದರೆ ತುಂಬಾ ನೆನಪು ಬಂದರು.
ಹ್ಮ್.
ಅವರು ಸ್ವಚ್ಛವಾದ ಕನ್ನಡ ನಿಜ ಎಷ್ಟು ನನಗೆ ನಿಜವಾಗ್ಲೂ ಅವರು ಸತ್ತೋಗಿದ್ದಾರೆ ಅಂತ ಅನ್ನಿಸ್ಲೇ ಇಲ್ಲ. ಅಪರ್ಣ ಅವ್ರದ್ದು ವಾಯ್ಸು ಇವತ್ತಿಗೂ ಮೆಟ್ರೋದಲ್ಲಿ ಹಾಗೇ ಇದೆ. ಪ್ರತಿಯೊಂದು ಸ್ಟೇಷನ್ಗೂ ಅವ್ರ ವಾಯ್ಸಲ್ಲಿ ಹೇಳ್ತಾ ಇರ್ತಾರೆ. ತುಂಬಾ ಖುಷಿ ಆಯಿತು ನನಗೆ ಮೆಟ್ರೋ ಹೋಗಿದ್ದು. ಇನ್ನು ಬಂದು ಐಟಮ್ ಎಲ್ಲ ತೊಗೊಂಡು ಬಂದ್ವಿ. ಮೆಟ್ರೋದಿಂದ ಬಂದು ಕಾರಲ್ಲಿ ತೊಗೊಂಡು ಹಾಕೊಂಡು ಬಂದ್ವಿ. ಅದನ್ನೆಲ್ಲ ಜೋಡಿಸ್ಕೊಂಡು ಸಿಕ್ಕಾಬಟ್ಟೆ ಬ್ಯುಸಿ ಆಗೋಗ್ಬಿಟ್ಟಿದ್ದೀನಿ. ಜೋಡಿಸಿ ಎಲ್ಲ ಸ್ಯಾರಿಗಳು, ಡ್ರೆಸ್ಸಸ್ಗಳು ಬರ್ತಾನೆ ಇರ್ತಾರೆ ಕಸ್ಟಮರು. ನನಗೆ ಆನ್ಲೈನ್ ಕಸ್ಟಮರ್ಗಿನ್ನ ಆಫ್ಲೈನ್ ಕಸ್ಟಮರು ತುಂಬ ಚೆನ್ನಾಗಿ ಎಲ್ಲ ಇಷ್ಟಪಟ್ಟಿದ್ದಾರೆ ನನ್ನ ಬಟ್ಟೆಗಳನ್ನು. ಅಂದರೆ ನಾನು ಹಾಕ್ಸಿರೋ ಅಂಥ ಡ್ರೆಸ್ಸಸ್ಗಳಾಗ್ಬೋದು, ಸ್ಯಾರಿಗಳಾಗ್ಬೋದು ಎಲ್ಲ ಇಷ್ಟಪಟ್ಟು ತುಂಬ ಚೆನ್ನಾಗಿ ಸೇಲ್ ಕೂಡ ಆಗ್ತಾಯಿದೆ. ಹಾಗಾಗಿ ನನಗೆ ಯೂಟ್ಯೂಬ್ಗೆ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳೋದಕ್ಕೆ ಆಗ್ತಾಯಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇರ್ತಾರೆ, ಯಾಕೆ ವ್ಲಾಗ್ ಆಗ್ತಿಲ್ಲ, ಯಾಕೆ ವ್ಲಾಗ್ ಆಗ್ತಿಲ್ಲ ಅಂತ. ವ್ಲಾಗ್ ಹಾಕೋದಕ್ಕೆ ಏನು ಪ್ರಾಬ್ಲಮ್ ಅಂದರೆ, ಆ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ಬಿಡ್ಬೋದು, ನನಗೆ ವ್ಲಾಗ್ ಹಾಕೋದೇನು ಕಷ್ಟ ಅಂತ ಅನಿಸಲ್ಲ, ತೊಗೊಂಡ್ಬಿಡ್ಬೋದು. ಬಟ್ ಬಂದಿದ್ದ ಕಸ್ಟಮರು ತುಂಬ ಹಂಚ್ಕೊಳ್ತಾರೆ ವಿಡಿಯೋಗೆ ಇದಾಗಲಿಕ್ಕೆ. ಹಾಗಾಗಿ ವಿಡಿಯೋಗಳು ಡೀವ್ ಆಗ್ತಾಯಿದೆ. ಇನ್ನು ನೋಡಿ, ಇದು ನಮ್ಮನೆಯವರು ಕಾಂಕ್ರೀಟ್ ಮಿಷಿನ್ ತಂದಿರೋದನ್ನು ನಾನು ಹೋದ ವಿಡಿಯೋದಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೆ. ನೋಡಿ, ಇದು ಕೆಲಸ ನಡೀತಾ ಇದೆ ಬಿಲ್ಡಿಂಗ್ ಹತ್ರ. ನೋಡಿ, ಆ ಕಾಂಕ್ರೀಟ್ ಮಿಷಿನಲ್ಲಿ ಕಾಂಕ್ರೀಟನ್ನು ಮಿಕ್ಸರ್ಗೆ ಹಾಕಿ ಮಿಕ್ಸ್ ಮಾಡಿದ್ದನ್ನು ತೊಗೊಂಡು ಈ ಥರ ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ ನೋಡಿ. ಇದಂತೂ ತುಂಬ ಇಷ್ಟ ಆಗಿಬಿಟ್ಟಿದೆ ನಮ್ಮ ಕೆಲಸದವರಿಗೆಲ್ಲ. ಇನ್ನು ಬಂದು ಗಾರ್ಡನಲ್ಲಿ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನೋಡಿ, ಹೂಗಳಂತೂ ತುಂಬ ಚೆನ್ನಾಗಿ ಬಿಡ್ತಾ ಇದೆ. ಬಿಸಿಲಿಲ್ಲ, ಬಟ್ ಆದ್ರೂ ಇವಾಗ ಏನೋ ಗೊತ್ತಿಲ್ಲ, ದಾಸವಾಳ ಪ್ರತಿಯೊಂದು ಹೂಗಳು ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಇನ್ನು ಬಂದು ಸೊಪ್ಪು ಹಾಕಿದ್ದೆ ನಾನು, ಹೋದ ವಿಡಿಯೋಗಳಲ್ಲಿ ತೋರಿಸಿದ್ದೆ ನಾನು ಗಾರ್ಡನಲ್ಲಿ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗು. ಸೊಪ್ಪಂತೂ ತುಂಬ ಚೆನ್ನಾಗಿ ಬಂದಿದೆ, ಸಬ್ಸಿಗೆ ಸೊಪ್ಪೆಲ್ಲ ಹಾಕಿದ್ದೆ. ಬಟ್ ಏನಾಯಿತು ಇಲ್ಲೇ ಅಂತಂದರೆ, ಇನ್ನೊಂದು ಅದೇ ಇನ್ನೂ ಒಂದು 20 ಡೇಸ್ ಕಳ್ದಾಕಿದರೆ ಇನ್ನೂ ಚೆನ್ನಾಗಿರೋದು ಅಂತ ಅನ್ನಿಸ್ತು. ಯಾಕಂದರೆ ಗೌರಿ ಗಣೇಶ ಹಬ್ಬ ಬಂತಲ್ವ, ಗಣೇಶನ ಹಬ್ಬಕ್ಕೆ ನಾವು ಖಾರದ ಕಡುಬೆಲ್ಲ ಮಾಡ್ತೀವಿ, ಆಗ ಸಬ್ಸಿಗೆ ಸೊಪ್ಪಂತೂ ಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹುಟ್ಟಿದೆ ಅಂತ ತೋರಿಸ್ತೀನಿ. ನೀರು ಬಿಡ್ತಾ ಇದ್ದೀನಿ ನಾನು. ಈ ಗಿಡಗಳೆಲ್ಲ ಕಟ್ ಮಾಡಿದ್ದಕ್ಕೆ ತುಂಬ ಚೆನ್ನಾಗೆಲ್ಲ ಗ್ರೋ ಆಗಿದ್ದಾವೆ. ಚಿಗುರು ಅಂತೂ ತುಂಬ ಚೆನ್ನಾಗಿ ಚಿಗುರು ಹೊಡೆದಿದೆ. ನೋಡಿ ಸೊಪ್ಪು ಎಷ್ಟು ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿ ಬಂದಿದೆ ಸಬ್ಸಿಗೆ ಸೊಪ್ಪು. ಅದರೊಳಗಡೆನೆ ಸ್ವಲ್ಪ ದಂಟಿನ ಬೀಜ ಕೂಡ ಹಾಕಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಅದರೊಳಗಡೆನೆ ಬಂದಿದೆ. ಇನ್ನು ಗಾರ್ಡನಲ್ಲಿ ಗೋರಿಕಾಯಿ ಗಿಡ ಕೂಡ ಒಂದು 4-5 ಗಿಡಗಳಿದೆ. ಬಟ್ ಅದರಲ್ಲೂ ಅಷ್ಟೇ ಕಾಯಿಗಳು ತುಂಬ ಚೆನ್ನಾಗಿ ಸಿಗ್ತಾಯಿದೆ. ನಾವು ಗೋರಿಕಾಯಿ ಅಂತ ಹೇಳ್ತೀವಿ, ಒಂದೊಂದು ಕಡೆ ಎಲ್ಲ ಜವಳಿಕಾಯಿ ಅಂತ ಹೇಳ್ತಾರೆ, ಒಂದೊಂದು ಕಡೆ ಒಂದೊಂದು ಥರ ಹೆಸರಲ್ಲಿ ಕರೀತಾರೆ ಅದನ್ನು. ತುಂಬ ಚೆನ್ನಾಗಿರುತ್ತೆ ಅದು, ಪಲ್ಯಕ್ಕಾಗ್ಬೋದು, ಸಾಂಬಾರ್ಗಾಗ್ಬೋದು. ಅದರಲ್ಲಿ ನಾವು ಬಸ್ಸಾರೆಲ್ಲ ಮಾಡ್ತೀವಿ, ಸಖತ್ತಾಗಿರುತ್ತೆ. ಇನ್ನು ಸೊಪ್ಪಿಗೆ ನೀರು ಬಿಟ್ಟು ಭಾಳ ದಿನ ಆಗೋಗ್ಬಿಟ್ಟಿತ್ತು, ಗಾರ್ಡನ್ ಎಲ್ಲ ಒಣಗ್ದಂಗಾಗಿತ್ತು. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೋಡ್ತಾ ಇದ್ದೆ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸೊಪ್ಪು. ಯಾವುದೇ ರೀತಿ ಗೊಬ್ಬರ ಹಾಕಿಲ್ಲ ನಾನು, ಏನು ಹಾಕಿಲ್ಲ, ಹೊಸ ಮಣ್ಣಲ್ಲಿ ಸುಮ್ಮನೆ ಸೊಪ್ಪಿನ ಬೀಜ ಹಾಕಿರೋದಷ್ಟೇ. ತುಂಬ ಚೆನ್ನಾಗಿ ಹುಟ್ಟಿದೆ ಸೊಪ್ಪು. ಈ ಥರ ಏನಾದರೂ ಬೆಳೆದು ನಾವೇ ಹಿಂಗೆ ಓನಾಗಿ ಬೆಳ್ಕೊಂಡು ಮಾಡೋ ಅಂಥ ಸಾಂಬಾರು ಟೇಸ್ಟೇ ಬೇರೆ, ಫ್ರೆಶ್ ಆಗಿರುತ್ತೆ. ಅಂದರೆ ಮಾರ್ಕೆಟಲ್ಲಾದರೆ ಅಲ್ಲಿಂದ ಇಲ್ಲಿಂದ ಅಲ್ಲಿಂದ ಇಲ್ಲಿಂದ ಎಕ್ಸ್ಚೇಂಜ್ ಆಗಿ ಎಕ್ಸ್ಚೇಂಜ್ ಆಗಿ ಬಂದಿರುತ್ತೆ, ಫ್ರೆಶ್ನೆಸ್ಸೇ ಇರಲ್ಲ, ಚೇಂಜ್ ಆಗಿರುತ್ತಲ್ವ ಮಾರ್ಕೆಟಲ್ಲೆಲ್ಲ, ಅಷ್ಟೊಂದು ಫ್ರೆಶ್ನೆಸ್ಸೇ ಇರಲ್ಲ. ಇನ್ನು ಇದು ಅಲ್ಲಿ ಕೆಳಗಡೆ ಮಣ್ಣಿಗೆಲ್ಲ ಹಿಂಗೆ ನೀರು ಹಾಯಿಸ್ತಾ ಇದ್ದರೆ ಅಷ್ಟು ಸ್ಮೆಲ್ ಬರ್ತಾಯಿತ್ತು. ಅಂದರೆ ಸಬ್ಸಿಗೆ ಸೊಪ್ಪಿಂದು ಸ್ಮೆಲ್ ಏನಿದೆ ಚೆನ್ನಾಗಿ ಬರ್ತಾಯಿತ್ತು ಅದು ಸ್ಮೆಲ್ಲು.
ಇನ್ನು ನೋಡಿ, ಇದು ಲೋಟಸ್ಸು ಸೀಡ್ಸು. ಇದನ್ನು ಸ್ವಲ್ಪ ಗಿಡ ಬೆಳೆಸ್ಬೇಕು ಅನ್ನೋ ಪ್ಲಾನ್ ಇದೆ. ಆ ಲೋಟಸ್ದು ಒಂದು ಏನು ಹೇಳ್ತಾರೆ ಅದಕ್ಕೆ, ದೊಡ್ಡದೊಂದು ಪಾಟ್ ಥರ ತರಿಸ್ಬಿಟ್ಟು ಅದರಲ್ಲಿ ಲೋಟಸ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಲೋಟಸ್ಸು ಬೆಳೆಯೋದು ಅಂದರೆ ತುಂಬಾ ಇಷ್ಟ. ನಾವು ಬಾಡಿಗೆ ಮನೆಯಲ್ಲಿದ್ದಾಗ ಒಂದು ದೊಡ್ಡದು ಡಬ್ಬಿಟ್ಬಿಟ್ಟು ಅದರಲ್ಲಿ ಬೆಳೆಸಿದ್ದೆ. ಹೂವು ಕೂಡ ಬಂದಿತ್ತು. ತುಂಬಾ ಖುಷಿ ಆಯಿತು ನನಗೆ ಅದು ಹೂವು ಬಂದಿದ್ದು. ಬಟ್ ಈಗ ಸ್ವಲ್ಪ ಅದಕ್ಕೆ ದೊಡ್ಡದೊಂದು ಏನು ಹೇಳ್ತಾರೆ, ಬಳೆಗಳು ಬರುತ್ತಲ್ವ ಕಾಂಕ್ರೀಟ್ದು, ಆ ಥರದ್ದು ಬಳೆ ತರಿಸ್ಬಿಟ್ಟು ಅದರಲ್ಲಿ ಹಾಕೋಣ ಅಂತ ಪ್ಲಾನ್ ಇದೆ. ಅದಕ್ಕೆ ಈ ಲೋಟಸ್ ಸೀಡ್ಸ್ನ ತರಿಸಿದ್ದೆ ನೋಡಿ. ತರಿಸ್ಬಿಟ್ಟು ಈ ಥರ ಉಜ್ಜಬೇಕು ಅದನ್ನು ಸ್ವಲ್ಪ. ಅದು ಲೋಟಸ್ದು ಸೀಡ್ಸ್ ಕೆಳಭಾಗ ಇರುತ್ತಲ್ವ, ಆ ಕೆಳಭಾಗನ ಸ್ವಲ್ಪ ಈ ಥರ ಚೆನ್ನಾಗಿ ಕಾಂಕ್ರೀಟಿಗೋ ಏನಕ್ಕಾದರೂ ಉಜ್ಜಿಬಿಟ್ಟು ಅದನ್ನು ಪೂರ್ತಿ ವೈಟ್ ಬರೋ ಥರ ಕಾಣೋ ಥರ ಮಾಡಬೇಕು. ನೋಡಿ, ಆ ಥರ ಉಜ್ಕೊಳ್ತಾ ಇದ್ದೀನಿ. ತುಂಬಾ ಕೈ ನೋವಾಗುತ್ತೆ ಈ ಥರ ಮಾಡೋದು. ನೋಡಿ, ಅದು ಅಲ್ಲಿ ನೋಡಿ, ಆ ಮೂತಿ ಇರೋ ಕಡೆ ಉಜ್ಜಬಾರ್ದು, ಈ ಕಡೆ ಉಜ್ಜಬಾರ್ದು. ಇದು ಫ್ರಂಟು, ಇದು ಕೆಳಭಾಗ ಇರುತ್ತಲ್ವ, ಆ ಕಡೆ ಚೆನ್ನಾಗಿ ಉಜ್ಜಿಬಿಟ್ಟು ಅದು ಸಿಪ್ಪೆದು ಪೊರೆ ಥರ ಏನಿರುತ್ತೆ ಅದು ಹೋಗೋವರೆಗೂ ಚೆನ್ನಾಗಿ ಉಜ್ಜಬೇಕು. ನೋಡಿ, ಅದು ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಅದು ಸಂಜೆ ಕೂಡ ಎಲ್ಪ್ ಮಾಡಿಕೊಡ್ತಿದ್ದ. ಅದೆಲ್ಲ ಉಜ್ಜಿಬಿಟ್ಟು ಒಂದು ಲೋಟದಲ್ಲಿ ನೋಡಿ ಎಲ್ಲವೂ ಆಯಿತು. 10 ಬೀಜ ಇದೆ ನೋಡಿ. 10 ಬೀಜನೂ ಒಳಗುವಾಗ ವೈಟ್ ಕಾಣೋವರೆಗೂ ಚೆನ್ನಾಗಿ ಉಜ್ಜಿಬಿಟ್ಟಿದ್ದೀನಿ. ನಮ್ಮ ಸಂಜೆ ಸ್ವಲ್ಪ ಉಜ್ಜಿಕೊಟ್ಟ, ನಾನು ಸ್ವಲ್ಪ ಉಜ್ಜಿದೆ. ನಾವು ಚಿಕ್ಕ ಮಕ್ಕಳಲ್ಲೆಲ್ಲ ಚೌಕಾಬಾರ ಆಡೋದಕ್ಕೆ ಹುಣಸೆ ಬೀಜನ ಹಿಂಗೆ ಚೆನ್ನಾಗಿ ಸ್ಕ್ರಬ್ ಮಾಡವಲ್ಲ, ಆ ಥರ ಮಾಡಿ ಅದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇನ್ನು ನೋಡಿ, ಈ ಕೆಲಸದೊಳಗಡೆ ಕೆಲಸದವ್ರಿಗೆಲ್ಲ ಅಡುಗೆ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ವಾರಕ್ಕೊಂದ್ಸಲ ಚಿಕನ್ನು ನಾನ್ ವೆಜ್ ಊಟ ಇರುತ್ತೆ. ಈಗಂತೂ ಕೆಲಸದವರು ಸಿಕ್ಕಾಪಟ್ಟೆ ಜನ ಆಗಿದ್ದಾರೆ ನಮ್ಮ ಮನೆಯಲ್ಲಿ. ಅದೇ ಒಂದು ಖುಷಿಯ ವಿಷಯ ಅಂತಲೇ ಹೇಳ್ಬೋದು, ವಿಚಾರ ಅಂತಲೇ ಹೇಳ್ಬೋದು. ಡೈಲಿ ಡೈಲಿ ಒಂದು 25 ಜನ ಕೆಲಸ ಮಾಡ್ತಾಯಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ವಿಷಯ ಇದಂತೂ. ನಮ್ಮ ಮನೆಯವ್ರಿಗಂತೂ ಒಂದು ಸೆಕೆಂಡು ಪುರ್ಸೊತ್ತಿಲ್ಲ, ಅಷ್ಟು ಬ್ಯುಸಿ ಆಗಿದ್ದಾರೆ. ಹಾಗೆ ನಾನು ಕೂಡ ಬ್ಯುಸಿ ಆಗಿದ್ದೀನಿ, ಸೇಮು ಇಬ್ಬರೂ ಕೂಡ ಬ್ಯುಸಿ ಆಗಿದ್ದೀವಿ. ಬಟ್ ಲೈಫಲ್ಲಿ ಬ್ಯುಸಿ ಇರೋದು ಎಷ್ಟು ಒಳ್ಳೆಯದು ಅಂತಂದರೆ ನಿಜವಾಗ್ಲೂ ನಂಗೆ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಕೂಡ ಆಗೋಗಿದೆ. ಸುಮ್ಮನೆ ಏನು ಕೆಲಸ ಇಲ್ದಲೇ ಇದ್ದು ಆ ಮೈಂಡ್ಸೆಟ್ಟೇ ಬೇರೆ, ಹೇಳ್ತೀನಿ ಅದನ್ನು ಮುಂದೆ. ನೋಡಿ, ಈ ಲೋಟಸ್ನ ಈ ಥರ ಸೀಡ್ಸ್ ಉಜ್ಜಿರ್ತೀವಲ್ವ, ಒಂದು ಲೋಟ ಒಂದು ಗ್ಲಾಸಿನ ಲೋಟದಲ್ಲಿ ನೀರು ತೊಗೊಂಡು ಅದರೊಳಗಡೆ ಈ ಥರ ಹಾಕಿ ಬಿಡಬೇಕು. ಇದು ಒಂದು 4-5 ಡೇಸ್ಗೆಲ್ಲ ಮೊಳಕೆ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಮೊಳಕೆ. ಬಟ್ ಸೀಡ್ಸ್ ಚೆನ್ನಾಗಿರಬೇಕು, ಸೀಡ್ಸ್ ಕ್ವಾಲಿಟಿ ಹೇಗಿರುತ್ತೋ ಆ ಥರ ಗಿಡ ಕೂಡ ಗ್ರೋ ಆಗುತ್ತೆ. ಬಟ್ ಇದು ಸೀಡ್ಸು ಅಷ್ಟು ಚೆನ್ನಾಗಿರಲಿಲ್ಲ, ಬಟ್ ನನಗೆ ಏನು ಆಪ್ಷನ್ ಇರಲಿಲ್ಲ, ನೋಡೋಣ ಅಂತ ಹಾಕಿದ್ದೀನಿ. ಎಷ್ಟು ಸೀಡ್ಸ್ ಬರುತ್ತೋ ಗೊತ್ತಿಲ್ಲ, 10 ಹಾಕಿದ್ದೀನಿ ಸೀಡ್ಸು, ಎಷ್ಟು ಗಿಡ ಬರುತ್ತೋ ಗೊತ್ತಿಲ್ಲ, ನೋಡೋಣ. ಗಿಡ ಬಂದಮೇಲೆ ಕೂಡ ಶೇರ್ ಮಾಡ್ತೀನಿ. ನೋಡಿ, ಈ ಥರ ಸ್ಟೋರ್ ಮಾಡಿಬಿಟ್ಟು ನೀರೊಳಗೆ ಹಾಕ್ಬಿಟ್ಟು ಒಂದು ಕಡೆ ಒಂದು ಸೈಡಲ್ಲಿ ಇಟ್ಬಿಟ್ರೆ ಅದು ಗ್ರೋ ಆಗುತ್ತೆ. ಹಾಂ, ಇನ್ನು ನೋಡಿ, ಇನ್ನು ಇದು ಐಟಮ್ ಎಲ್ಲ ಬಂದಿತ್ತು. ಅಂದರೆ ನಾನು ಹೋಗಿ ಇದನ್ನೆಲ್ಲ ಚಾಯ್ಸ್ ಮಾಡಿ ಕೊರಿಯರ್ ಮಾಡಿಬಿಟ್ಟು ಬಂದಿದ್ದೆ. ನಮ್ಮ ಮನೆಯವ್ರನ್ನೇನು ಕರ್ಕೊಂಡು ಹೋಗಿರಲಿಲ್ಲ, ಬಟ್ ಅವ್ರು ಬ್ಯುಸಿ ಇದ್ದರು ಅಂತ, ಇಲ್ಲಾಂದ್ರೆ ಅವರೇ ನನ್ನನ್ನು ಕರ್ಕೊಂಡೋಗೋರು. ಜೊತೇಲಿ ಬಂದಿರಲಿಲ್ಲ. ನಾನು ಮತ್ತು ಸಂಜನಾ, ಅಂದರೆ ನಮ್ಮ ಭಾವನ ಮಗಳು, ನೋಡಿದ್ದೀರ ಸಂಜಯ್ ಇದ್ದಾನಲ್ವಾ, ಅವರಕ್ಕ ನಾನು ಹೋಗಿದ್ವಿ. ಹೋಗಿ ಇಲ್ಲಿಂದ ಗುಬ್ಬಿಯಿಂದ ರೈಲಿಗೆ ಹೋಗಿ, ಅಂದರೆ ಟ್ರೈನಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಮೆಟ್ರೋಗೆ ಹೋಗಿ ಎಲ್ಲ ನಮಗೇನೇನು ಐಟಮ್ ಬೇಕು ಎಲ್ಲ ಕೊರಿಯರ್ ಮಾಡಿಸಿ ಅದನ್ನು ಕೊರಿಯರ್ಗೆ ಹಾಕ್ಸಿ ಬಂದಿದ್ವಿ. ಅದು ಒನ್ ಡೇಗೆಲ್ಲ ನನಗೆ ಬಂತು ಗುಬ್ಬಿಗೆ. ನೋಡಿ ಸ್ಯಾರಿಗಳಿದು ಫುಲ್ಲು ಸ್ಯಾರಿ ಡ್ರೆಸ್ಸಸ್ಗಳೆಲ್ಲ ಇದೆ. ತುಂಬಾ ವೆರೈಟೀಸ್ ಆಫ್ ಡ್ರೆಸ್ಸಸ್ಸು ಸ್ಯಾರೀಸ್ ಎಲ್ಲ ಇದೆ. ನನ್ನ ವೀಡಿಯೋದಲ್ಲಿ ಇನ್ನು ಶೇರ್ ಮಾಡ್ತೀನಿ, ಖಂಡಿತ ನೋಡಿ. ಇನ್ನು ನೋಡಿ ಗಾರ್ಡನಲ್ಲಿ ಇದನ್ನು ಹೂವು ಅರಳಿದ್ನೆಲ್ಲ ನನ್ನ ಮಗಳು ಹಿಡ್ದಿದ್ದಾಳೆ. ಎಷ್ಟು ಚೆನ್ನಾಗಿ ಅರಳಿದೆ ರೋಸ್ ಅಂತ ಅಂದರೆ ತುಂಬಾ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿ ಅರಳಿದೆ ನೋಡಿ. ಇದರೊಳಗಡೆ ಎಲ್ಲದನ್ನೂ ಮೇಂಟೈನ್ ಮಾಡ್ಕೊಂಡು ಮಾಡಬೇಕು. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ನನಗೆ ನಿಜವಾಗ್ಲೂ ನನಗೆ ಯಾವಾಗ ಮನೆ ಕೆಲಸ ಮಾಡ್ಕೊಳ್ಳೋದು, ಯಾವಾಗ ಕ್ಲೀನಿಂಗ್ ಮಾಡ್ಕೊಳ್ಳೋದು, ದೇವರಣೆ ನಿಜ ನೆನೆಸ್ಕೊಂಡ್ರೇ ಭಯ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ನನ್ನ ಫ್ರೆಂಡ್ ಸರ್ಕಲೆಲ್ಲ ಅಲ್ಲೇ ಮನೆ ಕ್ಲೀನಿಂಗ್ ಎಲ್ಲ ಶುರು ಮಾಡ್ಕೊಂಬಿಟ್ಟಿದ್ದಾರೆ. ನಾನು ಇನ್ನೂ ಏನು ಮಾಡ್ತಿಲ್ಲ ಮನೆ ಕೆಲಸದ ಬಗ್ಗೆ, ಮಾಡಬೇಕು. ಬಟ್ ಒಂದು 15 ಡೇಸ್ ಹತ್ರ ಮಾಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಮತ್ತೆ ಎಲ್ಲ ಹಂಗೆ ಗಲೀಜಾಗ್ಬಿಡುತ್ತೆ ಅಂತ. ನೋಡಿ ಹೂವುಗಳೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಗಾರ್ಡನಲ್ಲಿ ತುಂಬಾ. ಇನ್ನು ಪುದೀನ ನೋಡಿ, ಪುದೀನನೂ ಕೂಡ ಎಲ್ಲ ಕಟ್ ಮಾಡಿದ್ವಿ, ಅದು ಕೂಡ ತುಂಬ ಚೆನ್ನಾಗಿ ಬಿಟ್ಟಿದೆ. ಈ ಹೊಸ ಮಣ್ಣು ಹಾಕಿರೋದಕ್ಕೂ ಗಾರ್ಡನ್ ತುಂಬಾ ಚೆನ್ನಾಗಿದೆ. ನನಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಂತೂ ತುಂಬ ಅಂದರೆ ತುಂಬ ಇಷ್ಟವಾದಂಥ ಹಬ್ಬ. ನಾನು ನಿಜವಾಗ್ಲೂ ನೋಡಿ ಹಂಗೆ ನಿನ್ನ ನೆಕ್ಸ್ಟು ವ್ಲಾಗು ಬರ್ತಾನೆ ಹೋಗುತ್ತೆ. ತುಂಬ ಇಷ್ಟಪಟ್ಟು ಮಾಡೋ ಅಂಥ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ತುಂಬಾ ಕ್ರಿಯೇಟಿವಿಟಿಯಾಗಿ ಮಾಡಬೇಕು ಅನ್ನೋದು ನನಗೆ ತುಂಬ ಆಸೆ. ಡೆಕೋರೇಷನ್ ಮಾಡಬೇಕು, ವೆರೈಟೀಸ್ ಅಂದರೆ ಡಿಫ್ರೆಂಟಾಗಿರಬೇಕು. ನಮ್ಮ ಮನೇಲಿ ಲಕ್ಷ್ಮಿ ಕೂರಿಸಿರೋ ಡಿಫ್ರೆಂಟಾಗಿರಬೇಕು ಅನ್ನೋ ಥರ. ಇದು ನೋಡಿ, ನಾನು ಫಸ್ಟು ತೋರಿಸಿದ್ದಕ್ಕೂ ಸೊಪ್ಪು ಇದು ಒಂದು 2-3 ಡೇಸ್ ಆದಮೇಲೆ ತೊಗೊಂಡಿರೋ ಅಂಥ ವಿಡಿಯೋ ಕ್ಲಿಪ್ಪಿಂಗು. ಇದರಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಮಳೆ ಕೂಡ ಬಂದಿತ್ತು. ಆ ಮಳೆ ಬಂದುಬಿಟ್ರೆ ನಾವು ಬಿಟ್ಟಿರೋ ನೀರಿಗಿನ್ನ ಮಳೆ ನೀರಿಗೆ ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ಇದು ಮತ್ತೆ ಒಂದು 2-3 ಡೇಸ್ ಬ್ಯಾಕ್ ವಿಡಿಯೋ ತೊಗೊಂಡಿದ್ದೀನಿ. ಮತ್ತೆ ನಾನು ಬೆಂಗಳೂರಿಗೆ ಹೊರಟಿದ್ದೀನಿ. ಏನಕ್ಕಂದ್ರೆ ಸ್ಯಾರಿಗೆ. ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವಾ, ತುಂಬ ಜನ ಸ್ಯಾರಿಗಳನ್ನು ಕೇಳ್ತಾ ಇದ್ದಾರೆ, ಡ್ರೆಸ್ಸಸ್ ಕಮ್ಮಿ. ನಾನು ಓದು ಏನು ತೋರಿಸಿದ್ದೆ ಕೊರಿಯರ್ಗಳು, ಅದೆಲ್ಲ ಡ್ರೆಸ್ಸಸ್ ಬಂದಿತ್ತು. ಈಗ ಹೋಗ್ತಾ ಇರೋದು ಬರೀ ಸ್ಯಾರಿಗೆ. ಬಟ್ ಇಲ್ಲಿ ಒಂದು ಚೇಂಜಸ್ ಇದೆ. ಏನಪ್ಪ ಚೇಂಜಸ್ ಅಂತಂದರೆ, ನಮ್ಮ ಸಂಜನಾ ಕೂಡ ಸ್ಯಾರಿಗಳನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕಿಸ್ತೀನಿ ಅಂತ ಬರ್ತಾ ಇದ್ದಾಳೆ ನನ್ನ ಜೊತೆ. ಹಾಗಾಗಿ ಅವಳನ್ನು ಕೂಡ ಅವಳು ತೊಗೊಳ್ಬೇಕು ಅಂತ ಅಂದ್ಲು. ಅವರು ಕೂಡ ಒಂದು 75,000ದ್ದು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಸ್ಯಾರಿಗೆ. ನೋಡಬೇಕು, ಅವ್ರು ಏನೋ ಇನ್ಸ್ಟಾದಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳ್ತಿದ್ಲು. ಅವಳು ತೊಗೊಳ್ಬೇಕಿತ್ತು. ಹಾಗಾಗಿ ನೋಡೋಣ, ಏನಾದರೂ ನ್ಯೂ ಕಲೆಕ್ಷನ್ಸ್ ಬಂದಿದ್ದರೆ ನಾನು ಸ್ವಲ್ಪ ಹಾಕ್ಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ.
ಇನ್ನು ಅದನ್ನೆಲ್ಲ ತೊಗೊಂಡು ಬಂದಿದ್ದಾಯಿತು. ತೊಗೊಂಡು ಬಂದಿದ್ದೇನು ನಾನು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ತುಂಬ ಬ್ಯುಸಿ ಆಗೋದೆ. ಬಟ್ ಟ್ರೈನ್ ಓಡಾಡೋದೆಲ್ಲ ತುಂಬ ಹಿಂಸೆ. ಇನ್ನು ನೋಡಿ, ಇದೆಲ್ಲ ನ್ಯೂ ಸ್ಟಾಕ್ಸ್. ನ್ಯೂ ಸ್ಟಾಕ್ ಸ್ಯಾರಿ ಅಂತ ಅಂದರೆ ಇದು ಏನು ತಿಳ್ಕೊಳ್ಬೇಡಿ, ನಾನು ರೀಲ್ಸಿಗೋಸ್ಕರ ಶೂಟ್ ಮಾಡ್ಕೊಂಡಿರೋದು. ಇಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ನನಗೆ ಅಂತ ಅಂದರೆ, ರೀಲ್ಸಿಗೆ ಒಂಥರ ಶೂಟ್ ಮಾಡ್ಕೊಳ್ಬೇಕು, ಯೂಟ್ಯೂಬ್ಗೊಂಥರ ಇದು ಮಾಡ್ಕೊಳ್ಬೇಕು, ಮತ್ತು ವಾಟ್ಸಪ್ಪಿಗೆ ಕೂಡ ಮಾಡ್ಕೊಳ್ಬೇಕು. ತುಂಬ ಅಂದರೆ ತುಂಬ ರಿಸ್ಕಿ ಕೆಲಸ ನನಗಂತೂ. ಏನಾಗುತ್ತೆ ಅಂದರೆ, ಇನ್ಸ್ಟಾಗೆ ಸ್ವಲ್ಪ ಇನ್ಸ್ಟಾಗೆ ಹಾಕಿದ್ದನ್ನು ಯೂಟ್ಯೂಬ್ಗೆ ಹಾಕಿದ್ರೆ ಅಷ್ಟು ಸರಿ ಹೋಗಲ್ಲ, ಕಾಪಿರೈಟ್ ಎಲ್ಲ ಬರುತ್ತೆ, ಮತ್ತು ಏನೇನೋ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನನಗೆ ಈ ಶೂಟ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ತಲೆನೋವು. ಇನ್ನು ಮಕ್ಕಳಿದ್ರೆ ಸ್ವಲ್ಪ ಎಲ್ಪ್ ಮಾಡ್ಕೊಳ್ಳೋರು. ಅವರು ಈಗ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಟೆಸ್ಟ್ಗಳೆಲ್ಲ ನಡೀತಾ ಇದೆ. ಮನೆಯಲ್ಲಿ ನಾನು ಒಬ್ಬಳೇ ಇರ್ತೀನಿ, ಟ್ರೈಪಾಡ್ ಇಟ್ಕೊಂಡು ಮಾಡೋದಕ್ಕೆ ಕಷ್ಟನೇ ಆಗ್ತಾಯಿದೆ ವೀಡಿಯೋಗಳೆಲ್ಲ. ಅದರಲ್ಲೂ ಸ್ವಲ್ಪ ಆದಷ್ಟು ಟೈಮು ಸೇವ್ ಮಾಡ್ಕೊಂಡು ಸೇವ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನು ನೋಡಿ, ಸ್ಯಾರಿ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ವರಮಹಾಲಕ್ಷ್ಮಿಗೆ ಯಾರಾದರೂ ಸ್ಯಾರಿಗಳನ್ನೆಲ್ಲ ನೋಡ್ತಾ ಇದ್ದರೆ ಖಂಡಿತ ನನ್ನ ಪೇಜ್ನಲ್ಲಿ ನೋಡಿ, ಇಷ್ಟ ಆದರೆ ಖಂಡಿತ ನಾನು ನಿಮಗೆ ಕೊರಿಯರ್ ಮಾಡ್ಕೊಳ್ತೀನಿ. ನೋಡಿ, ಇದು ಬಂದು ಸ್ಯಾರಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಸಿಕ್ಕಾಪಟ್ಟೆ ಸೂಪರಾಗಿದೆ ನಿಜವಾಗ್ಲೂ. ನನಗೆ ಇಷ್ಟು ದಿನ ಬಟ್ಟೆನಲ್ಲಿ ಅಷ್ಟು ನಾನು ಯಾವುದಾದ್ರೂ ತೊಗೊಳ್ಬೇಕು ಅಂತ ಆಸೆನೇ ಬರ್ತಿರ್ಲಿಲ್ಲ. ಬಟ್ ಈ ಸ್ಯಾರಿ ನೋಡಿದ್ಮೇಲೆ ನಾನು ಕೂಡ ಸ್ಟಿಚ್ ಮಾಡಿಸ್ಕೊಳ್ಬೇಕು ಈ ಸ್ಯಾರಿದು ಅಂತ ತುಂಬಾ ಆಸೆ ಆಗಿದೆ. ಅಷ್ಟು ಚೆನ್ನಾಗಿದೆ. ಇದೆಲ್ಲ ಪಾರ್ಟಿ ವೇರ್ ಸ್ಯಾರಿಗಳು. ಇನ್ನು ವರಮಹಾಲಕ್ಷ್ಮಿಗೂ ಕಲೆಕ್ಷನ್ಸ್ ತುಂಬಾ ಇದೆ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಅದನ್ನು ತೋರಿಸ್ತೀನಿ. ನೋಡಿ, ಇಷ್ಟು ರೀಲ್ ಶೂಟ್ ಮಾಡ್ಕೊಂಡಿದ್ದಾಯಿತು. ಇನ್ನು ಇದು ಎಲ್ಲ ಮಂಗಳವಾರದ ವ್ಲಾಗು. ಅಮ್ಮನ ಮನೆಯಲ್ಲಿ ಹಬ್ಬ ಇತ್ತು, ಅದಕ್ಕೆ ಹಬ್ಬಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ನನಗೆ ನೋಡಿ, ನಾನು ಮನೆ ಹತ್ರ ಇಲ್ಲ, ಈ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿರೋದು ನನ್ನ ದೊಡ್ಡ ಮಗಳು. ನನಗೆ ಸಂಜನಾ ಅವ್ರ ಮನೆಯದು ಪೂಜೆ ಇತ್ತು, ಬಟ್ಟೆ ಪೂಜೆ ಮಾಡ್ತಿದ್ದೀನಿ ಬಾ ಆಂಟಿ ಅಂತೇಳಿ ಕಾಲ್ ಮಾಡಿದ್ಲು. ನಾನು ಪೂಜೆಗೆ ಅಲ್ಲಿ ಕುಂಕುಮ ತೊಗೊಂಡು ಬರೋಣ ಅಂತ ಹೋಗಿದ್ದೆ ಅಮ್ಮನ ಮನೆಗೆ ರೆಡಿ ಆಗಿಬಿಟ್ಟು. ಅಷ್ಟರೊಳಗಡೆ ಸ್ವಲ್ಪ ಎಲೆ ಕುಯ್ಕೊಂಡು ಹೋಗೋಣ, ವೀಳ್ಯದೆಲೆ ಹಬ್ಬ ಅಲ್ವಾ, ನಾನ್ ವೆಜ್ ಊಟ, ಹಾಗಾಗಿ ಎಲೆನ ಕುಯ್ಕೊಳ್ಳಿ ಅಂತ ಹೇಳೋಗಿದ್ದೆ ನಮ್ಮ ಮನೆಯವ್ರಿಗೆ. ಅವರು ಬರೋದ್ರೊಳಗೆ ಕುಯ್ಕೊಂಡಿದ್ರು. ಇನ್ನು ಬಂದು ಸೊಪ್ಪು ಕಿತ್ಕೊಂಡು ಹೋಗೋಣ ಅಮ್ಮರ್ಗೆ ಸ್ವಲ್ಪ ಅಂತ ಅಂದೆ. ಬೇಡಪ್ಪ, ಏನಕ್ಕೆ ವೇಸ್ಟ್ ಮಾಡ್ತಾರೆ, ಮಂಗಳವಾರ ಬುಧವಾರ 2 ದಿನವೂ ನಾನ್ ವೆಜ್ಜೇ ಇರುತ್ತೆ, ಜಾತ್ರೆ ಮಾಡ್ತಾಯಿದ್ದಾರೆ, ನಾನ್ ವೆಜ್ಜೇ ಇರುತ್ತೆ, ತಿನ್ನಲ್ಲ ಮಾಡಲ್ಲ, ಬೇಡ ಬಾ ಅಂತ ಹೇಳಿದ್ರು. ಕುಯ್ಕೊಳ್ಳೋಕೆ ಹೋಗಿದ್ದವಳು ವಾಪಸ್ಸು ಬಂದೆ ನಾನು. ನೋಡಿ, ವಾಪಸ್ಸು ಬಂದು ನೋಡಿ ಹೊರಟ್ವಿ ಊರಿಗೆ ಇಲ್ಲಿಂದ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ, ನೆಕ್ಸ್ಟ್ ವ್ಲಾಗಲ್ಲಿ ವರಮಹಾಲಕ್ಷ್ಮಿ ಡೆಕೋರೇಷನ್ ಬಗ್ಗೆ ಇರುತ್ತೆ, ಮತ್ತು ಬಟ್ಟೆಗಳ ಬಗ್ಗೆ ಇರುತ್ತೆ. ಯಾರಿಗಾದ್ರೂ ಇನ್ ಕೇಸ್ ಬಟ್ಟೆಗಳು ಬೇಕಂತ ಅಂದರೆ ವಾಟ್ಸಪ್ಪಲ್ಲಿ ನಂಬರ್ ಕೂಡ ಶೇರ್ ಮಾಡಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನ. ನೋಡಿ, ನಮ್ಮ ಮನೆ ಮುಂದೆಗಡೆ ಬಾಡಿಗೆ ಇದ್ದಾರಲ್ಲ ಶಿವಣ್ಣ ಅವ್ರ ಮಗಳು ಆಟ ಆಡ್ತಾಯಿದ್ಲು. ನಾವು ಹೊರಟಿದ್ದು ನೋಡ್ಬಿಟ್ಟು ಓಡಿ ಬರ್ತಾ ಇದ್ದಾಳೆ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ಅವರು ಅಲ್ಲಿ ವಾಕ್ ಮಾಡ್ತಾಯಿದ್ರು. ನಮ್ಮನ್ನು ನೋಡಿದ್ರೆ ತುಂಬ ಇಷ್ಟಪಡ್ತಾಳೆ ನೋಡಿ, ಓಡಿ ಬರ್ತಾ ಇದ್ದಾಳೆ, ಅವ್ರ ಅಪ್ಪಾಜಿ ಕರ್ಕೊಳಕ್ಕೆ ಬರ್ತಾ ಇದ್ದಾರೆ ಅಂತ. ತುಂಬ ಅಂದರೆ ತುಂಬ ಇಷ್ಟಪಡ್ತಾಳೆ ನಮ್ಮನ್ನು. ನಾನು ಬರ್ತೀನಿ ದೊಡ್ಡಮ್ಮ, ನಾನು ಬರ್ತೀನಿ ದೊಡ್ಡಮ್ಮ ಅಂತ ಓಡಿ ಬರ್ತಾಯಿದ್ಲು. ಬೇಡ, ನಾವು ಸಂಜೆ ಬಂದುಬಿಡ್ತೀವಿ ಹೋಗು ಅಂತ ಹೇಳ್ತಾ ಇದ್ದೆ ನಾನು.
ಇನ್ನು ಈ ರೀತಿ ಇತ್ತು ಮಂಗಳವಾರದವರೆಗಿನ ವ್ಲಾಗು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮ್ಮ ಕಮೆಂಟನ್ನು ಮರೀದಲೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಆದಷ್ಟು ಸ್ಯಾರಿಗಳದ್ದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಇನ್ ಕೇಸ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ಯಾರಿಗಾದ್ರೂ ಬೇಕಂದರೆ ತುಂಬ ರೀಸನಬಲ್ ಪ್ರೈಸಲ್ಲಿ ಸ್ಯಾರಿಗಳನ್ನು ಕೊಡ್ತಾ ಇದ್ದೀನಿ ನಾನು. ವರಮಹಾಲಕ್ಷ್ಮಿಗೆ ಎಲ್ಲರಿಗೂ ಬೇಕೇ ಬೇಕಾಗುತ್ತೆ. ಗೌರಿ ಹಬ್ಬಕ್ಕೆ, ವರಮಹಾಲಕ್ಷ್ಮಿಗೆ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತ ನಿಮ್ಮ ಅಡ್ರೆಸ್ಗೆ ನಾನು ಕೊರಿಯರ್ ಮಾಡಿಕೊಡ್ತೀನಿ. ಈಗ ಅಮ್ಮನ ಮನೆಗೆ ಹೊರಟಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.